ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್.
ಅಂತರರಾಷ್ಟ್ರೀಯ ಮಹಿಳಾ ದಿನ ಅಥವಾ ವಿಶ್ವ ಮಹಿಳಾ ದಿನವನ್ನು ಪ್ರತಿ ವರ್ಷ ಮಾರ್ಚ್ 8ರಂದು ವಿಶ್ವದಾದ್ಯಂತ ಆಚರಿಸಲಾಗುತ್ತದೆ. ಈ ದಿನವು ಮಹಿಳೆಯರ ಆರ್ಥಿಕ, ಸಾಮಾಜಿಕ ಮತ್ತು ರಾಜಕೀಯ ಸಾಧನೆಗಳನ್ನು ಆಚರಿಸುತ್ತದೆ. ಇದೇ ವೇಳೆ ಬೆಂಗಳೂರು ನಗರದ ಬಿದರಹಳ್ಳಿ ಹೋಬಳಿ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಪ್ರಜಾ ವಿಮೋಚನಾ ಚಳುವಳಿ ಸಂಘ ದಿಂದ ಅಂತರರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಬೆಂಗಳೂರು ಪೂರ್ವ ತಾಲೂಕು ಸಮಿತಿಯಿಂದ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಪ್ರಜಾ ವಿಮೋಚನಾ ಚಳುವಳಿ ಸಂಘದ ರಾಜ್ಯಾಧ್ಯಕ್ಷರಾದ ಅನೇಕಲ್ ಕೃಷ್ಣಪ್ಪ, ಬೆಂಗಳೂರು ನಗರ ವಿಭಾಗೀಯ ಅಧ್ಯಕ್ಷರಾದ ಎಸ್ಕೆ ಮಾದೇಶ್, ಆದೂರು ಗಣೇಶ್, ಗುಂಜೂರು ವಿಜ್ಜಿ, ಮಹಿಳಾ ಅಧ್ಯಕ್ಷರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮವನ್ನು ಆರಂಭಿಸಿದ್ದಾರೆ.
ಜೈ ಭೀಮ್. ಜೈ ಭೀಮ್. ಜೈ ಭೀಮ್.
ಹಿಂದೂ ಕೋಡ್ ಬಿಲ್ಲನ್ನು ಮಂಡನೆ ಮಾಡ್ತಾರೆ ಸಂಸತ್ತಲ್ಲಿ. ಆ ಹಿಂದೂ ಕೋಡ್ ಬಿಲ್ ಏನಂದರೆ, ಮಹಿಳೆಯರಿಗೆ ಅರ್ಧ ಭಾಗವನ್ನು, ಏನು ಆಸ್ತಿಯನ್ನು ಏನಿದೆ ಅದು ಸಮಭಾಗವನ್ನು ಕೊಡ್ತಕ್ಕಂಥದ್ದು, ಮತ್ತು ಉದ್ಯೋಗದಲ್ಲಿ ಸಮಭಾಗವನ್ನು ಕೊಡ್ತಕ್ಕಂಥದ್ದು, ಮತ್ತು ವಿದ್ಯಾಭ್ಯಾಸದಲ್ಲಿ ಸಮಭಾಗ ಕೊಡ್ತಕ್ಕಂಥದ್ದು, ಈ ಎಲ್ಲವನ್ನು ಕೂಡ ವಿಶೇಷವಾಗಿ ಇದನ್ನು ಮಂಡನೆ ಮಾಡ್ತಾರೆ. ಅದರಲ್ಲಿ ಏನು ಡೈವರ್ಸ್ ಕೊಡ್ತಕ್ಕಂಥದ್ದು ಭಾಳ ತೊಂದರೆಗಳಾದಂಥ ಸಂದರ್ಭದಲ್ಲಿ ಆ ಎಲ್ಲ ಹಕ್ಕುಗಳನ್ನು ಮಂಡನೆ ಮಾಡಿದಾಗ ಆವತ್ತು ಅಂದಿನ ಸಂದರ್ಭದಲ್ಲಿ ಸಂಸತ್ ಸದಸ್ಯರು ಅದನ್ನು ಬೆಂಬಲಿಸಲ್ಲ. ಅದು ಆ ಬಿಲ್ಲು ಬಿದ್ದೋಗುತ್ತೆ. ಆ ಬಿದ್ದೋಗ ತಕ್ಷಣಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಾಜೀನಾಮೆಯನ್ನು ಕೊಟ್ಟುಬಿಡ್ತಾರೆ. ಬಹುಶಃ ಇಡೀ ಪ್ರಪಂಚದಲ್ಲೇ ಮಹಿಳೆಯರ ಹಕ್ಕುಗಳಿಗಾಗಿ ಬಿಲ್ಲನ್ನು ಮಂಡನೆ ಮಾಡಿದಂಥ ಸಂದರ್ಭದಲ್ಲಿ ಅದಕ್ಕೆ ಬೆಂಬಲವನ್ನು ಕೊಡದೇ ಇರತಕ್ಕಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೊಬ್ಬರೇ ಏಕೈಕ ವ್ಯಕ್ತಿ ರಾಜೀನಾಮೆ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಸಣ್ಣ ಸಣ್ಣ ವಿಚಾರಗಳಿಗೆ ಕೂಡ ಎಷ್ಟೋ ಜನ ಜನಪ್ರತಿನಿಧಿಗಳು ರಾಜೀನಾಮೆ ಕೊಡಲ್ಲ, ದೊಡ್ಡ ವಿಚಾರಗಳಿಗೂ ಕೊಡಲ್ಲ, ಸ್ವಾರ್ಥ ಸಾಧನೆಯಲ್ಲಿ ಇದ್ದಾರೆ. ಇವತ್ತು ನಾವೆಲ್ಲ ಕೂಡ ಇಲ್ಲಿ ಬಹುಶಃ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಜಾತಿ ಧರ್ಮಗಳವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟದ ಹಿನ್ನೆಲೆ ಇರ್ತಕ್ಕಂಥ ಪುಸ್ತಕಗಳು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟದ ಹಾದಿ ಜೊತೆಗೆ ಏನು ಸಂವಿಧಾನವನ್ನು ರಚನೆ ಮಾಡಿದಂಥ ಸಂದರ್ಭದಲ್ಲಿ ಆವತ್ತು ಈ ದೇಶದಲ್ಲಿ ಅವರಿಗೆ ನೀಡಿರ್ತಕ್ಕಂಥ ಅಗೌರವ, ತೊಂದರೆಗಳು, ಕಿರುಕುಳುಗಳು ಇದು ಎಲ್ಲವನ್ನ ಮೆಟ್ಟಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲವನ್ನ ತ್ಯಾಗ ಮಾಡಿ ನಮಗೆ ಬಹುದೊಡ್ಡ ಒಂದು ಸಂವಿಧಾನವನ್ನು ರಚನೆ ಮಾಡಿ ಎಲ್ಲ ಹಕ್ಕುಗಳನ್ನು ನಮಗೆ ಕೊಟ್ಬಿಟ್ಟಿದ್ದಾರೆ. ಬಹುಶಃ ಇಲ್ಲಿ ಭಾರತ ದೇಶದಲ್ಲಿ ಏನಾಗ್ತದೆ, ರಾಜಕೀಯ ಪಕ್ಷಗಳು ಭ್ರಷ್ಟಾಚಾರದಲ್ಲಿ ಮುಳುಗಿ ಸ್ವಹಿತಾಸಕ್ತಿನಿಂದ ಇವತ್ತು ಸಾವಿರಾರು ಕೋಟಿ ಹಣವನ್ನು ಲೂಟಿ ಮಾಡ್ತಾ ಇದ್ದಾರೆ.
ಇನ್ನೊಂದು ಕಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟು ಕಷ್ಟವನ್ನು ಪಟ್ಟು ನಮಗೆ ಮತದಾನದ ಹಕ್ಕನ್ನು ತಂದುಕೊಟ್ಟಿದ್ದಾರೆ. ನೀವು 1942ರ ಹಿಂದೆ ರಾಜರ ಆಡಳಿತ ಇದ್ದಂಥ ಸಂದರ್ಭದಲ್ಲಿ 200-250 ವರ್ಷಗಳ ಹಿಂದೆ ಹೋದರೆ ನಮಗೆ ಯಾರು ಮತದಾನದ ಹಕ್ಕಿರಲಿಲ್ಲ, ಯಾವುದೇ ಒಡವೆಯನ್ನು ಧರಿಸಂಗಿಲ್ಲ, ಒಳ್ಳೆ ಬಟ್ಟೆಗಳನ್ನು ಹಾಕಂಗಿಲ್ಲ, ಕಾರು ಪ್ರತಿಯೊಂದು ಕೂಡ ಉನ್ನತ ದರ್ಜೆಯ ಜೀವನವನ್ನು ನಡೆಸೋದಕ್ಕೆ ಬರೀ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಅಷ್ಟೇ ಅಲ್ಲ, ಈ ದೇಶದಲ್ಲಿರ್ತಕ್ಕಂಥ ಬ್ರಾಹ್ಮಣರನ್ನು ಒಬ್ಬರು ಬಿಟ್ಟರೆ ಎಲ್ಲರೂ ಕೂಡ ಆ ತಳಮಟ್ಟದಲ್ಲಿ ಇರಬೇಕಾಗಿತ್ತು, ವಿದ್ಯಾಭ್ಯಾಸದಿಂದ ವಂಚಿತರಾಗಬೇಕಾಗಿತ್ತು. ಬ್ರಾಹ್ಮಣರಲ್ಲಿ ಕೂಡ ಅವರ ಮಹಿಳೆಯರು ಅವ್ರು ಯಾರೂ ಕೂಡ ವಿದ್ಯಾಭ್ಯಾಸವನ್ನು ಪಡೆಯಂಗಿರಲಿಲ್ಲ. ಆಮೇಲೆ ಗಂಡ ಸತ್ತ ಮೇಲೆ ಮನೆ ಬಿಟ್ಟು ಹೊರಗಡೆ ಬರಂಗಿರಲ್ಲ. ಇಂಥ ಕಠೋರವಾದ ಒಂದು ಮನು ಕಾನೂನುಗಳು, ಮನುಧರ್ಮದ ಕಾನೂನುಗಳು ಇದ್ದಂಥ ಸಂದರ್ಭದಲ್ಲಿ ಇವೆಲ್ಲವನ್ನ ಮೆಟ್ಟಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ನಮಗೆ ಒಂದು ಮತದಾನದ ಹಕ್ಕನ್ನು ಕೊಟ್ಟಿದ್ದಾರೆ, ಮತ್ತು ಹೋರಾಟ ಮಾಡೋದಕ್ಕೆ ಸಂವಿಧಾನದಲ್ಲಿ ಹಕ್ಕನ್ನು ಕೊಟ್ಟಿದ್ದಾರೆ, ಸಮಾನವಾದ ಜೀವನವನ್ನು ನಡೆಸೋದಕ್ಕೂ ಕೂಡ ಹಕ್ಕನ್ನು ಕೊಟ್ಟಿದ್ದಾರೆ. ಆದರೆ ಇವತ್ತೇನಾಗ್ತದೆ, 75 ವರ್ಷ ಆಗಿದೆ ಭಾರತ ದೇಶದಲ್ಲಿ ಸಂವಿಧಾನ ಜಾರಿಯಾಗಿ 75 ವರ್ಷ ಆಗ್ಬಿಡ್ತು. ಕೇಂದ್ರದಲ್ಲಿ ಮೋದಿಯವರು ಎರಡನೇ ಬಾರಿ ಪ್ರಧಾನಿ ಆಗಿದ್ದಾರೆ. ಅತಂತ್ರ ಸ್ಥಿತಿ ಇದೆ. ಅಲ್ಲಿ ಇಬ್ಬರು ವ್ಯಕ್ತಿಗಳು ಏನಾದರೂ ಬೆಂಬಲವನ್ನು ವಾಪಸ್ ಪಡೆದ್ರೆ ಮೋದಿ ಸರ್ಕಾರ ಬಿದ್ದೋಗ್ತದೆ. ಹಂಗಾಗಿ ಇನ್ನು ಬೇರೆ ಇತರೆ ರಾಜ್ಯಗಳಲ್ಲಿ ಅನೇಕರು ಕೂಡ ರಾಜ್ಯ ಆಡಳಿತವನ್ನು ನಡೆಸ್ತಾರೆ. ಇನ್ನು ಮಹಿಳೆಯರ ವಿಚಾರಕ್ಕೆ ಬಂದರೆ ಈ ದೇಶದ ಪ್ರಧಾನಿ ಕೂಡ ಆಗ್ಬಿಟ್ಟಿದ್ದಾರೆ, ಅನೇಕ ಮುಖ್ಯಮಂತ್ರಿಗಳು ಕೂಡ ಆಗಿದ್ದಾರೆ. ಇವತ್ತು ಲಕ್ಷಾಂತರ ಜನ ಮೆಂಬರ್ಗಳಿರ್ಬೋದು, MLAಗಳಿರ್ಬೋದು, ಮತ್ತು ಸಂಸತ್ ಸದಸ್ಯರಿರ್ಬೋದು, ಎಲ್ಲ ಹಂತದಲ್ಲಿ ಕೂಡ ಆಗಿದ್ದಾರೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಕಾರಣ. ಅದನ್ನು ಇವತ್ತು ನಾವು ತಿಳ್ಕೊಳ್ಳೋದ್ರ ಜೊತೆಗೆ ಇವತ್ತು ಮುಂದಿನ ದಾರಿ ನಾವೇನು ಮಾಡಬೇಕು? ಈಗ ಸಮಸ್ಯೆಗಳಿದೆ, ಅನೇಕ ಸಮಸ್ಯೆಗಳು ಹೇಳ್ತಾರೆ. ಒಂದು ಕಡೆ 75 ವರ್ಷ ಆಗಿರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಜಾರಿಯಾಗಿ 75 ವರ್ಷ ಕಳೆದಿದ್ರೂ ಕೂಡ ಈ ದೇಶದಲ್ಲಿ ಬಡತನ ಇದೆ, ಉದ್ಯೋಗ ಇಲ್ಲ, ಮನೆಗಳಿಲ್ಲ, ಒಳ್ಳೆ ರಸ್ತೆಗಳಿಲ್ಲ, ಈ ಎಲ್ಲ ಸಮಸ್ಯೆಗಳು ಕೂಡ ಇನ್ನೂ ಇದೆ. ಇನ್ನು 100, 200, 300 ವರ್ಷ ಹೋದರೂ ಕೂಡ ಇರುತ್ತೆ. ಇದ್ರ ಮಧ್ಯೆ ಜನ ನಮ್ಮನ್ನು ರಾಜಕೀಯ ಪಕ್ಷಗಳು ಗುಲಾಮರಾಗಿ ಮಾಡಿಬಿಟ್ಟಿದ್ದಾರೆ. ಎಲೆಕ್ಷನ್ ಬಂದಾಗ ಹಣ ಕೊಡ್ತಾರೆ, ನಾವು ಓಟನ್ನು ಹಾಕ್ತೀವಿ, ಓಟನ್ನು ನಾವು ಮಾರಾಟ ಮಾಡ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಓಟನ್ನು ಮಾರಾಟ ಮಾಡೋ ಪ್ರತಿಫಲವಾಗಿ ಇವತ್ತು ಗ್ರಾಮೀಣ ಭಾಗಗಳಲ್ಲಷ್ಟೇ ಅಲ್ಲ, ನಗರ ಪ್ರದೇಶಗಳಲ್ಲಿ ಕೂಡ ಇವತ್ತು ಬಡತನ ಹೆಚ್ಚಾಗ್ತದೆ. ಒಂದು ಕಡೆ ಭಾರತ ದೇಶದಲ್ಲಿ ಶ್ರೀಮಂತರು ಹೆಚ್ಚಾಗ್ತಾ ಇದ್ದಾರೆ, ಇನ್ನೊಂದು ಕಡೆ ಬಡವರು ಕೂಡ ಅಷ್ಟೇ ಸಂಖ್ಯೆಯಲ್ಲಿ ಹೆಚ್ಚಾಗ್ತದೆ. ಈಗ 80% ಬದುಕುವಂಥ ಜನ ಆಸ್ತಿ ಇದು ಕೇವಲ ಒಂದು 10% ಜನರ ಹತ್ರ ಈ ಆಸ್ತಿಗಳಿವೆ. ಇದು ವ್ಯವಸ್ಥೆ. ಇದು ಕಾರಣರಾರು? ನಾನು ಹೇಳ್ತೀನಿ, ಜನನೇ ಕಾರಣರು. ಜನ ಎಲ್ಲಿವರೆಗೂ ಕೂಡ ಶಿಸ್ತನ್ನು ಪಾಲನೆ ಮಾಡಲ್ವೋ, ಒಗ್ಗಟ್ಟನ್ನು ಪಾಲನೆ ಮಾಡೋದಿಲ್ವೋ, ನೀವು ಉತ್ತಮವಾದ ನಾಯಕತ್ವಗಳಲ್ಲಿ ಚಳುವಳಿಗಳನ್ನು ಕಟ್ಟೋದಿಲ್ವೋ, ಹೋರಾಟಗಳನ್ನು ಮಾಡೋದಿಲ್ವೋ, ಅಲ್ಲಿವರೆಗೂ ಕೂಡ ನಿಮ್ಮ ಸಮಸ್ಯೆಗಳು ನಿರಂತರವಾಗಿರ್ತವೆ. ಇವತ್ತು ಬೆಂಗಳೂರು ಮತ್ತು ಬೆಂಗಳೂರು ಸುತ್ತಮುತ್ತ ಬಂದರೆ ಒಂದೊಂದು ಸೈಟು 60 ಲಕ್ಷ, 70 ಲಕ್ಷ, 80 ಲಕ್ಷ ಇದೆ. ಇನ್ನು ನಗರ ಪ್ರದೇಶಗಳಿಗೆ ಹೋದರೆ ಕೋಟಿಗಳ ಗಟ್ಟಲೆ ಬೆಲೆ ಬಾಳುತ್ತೆ. 10,000ದಿಂದ 30,000, 40,000, 50,000 ಆಗಿದೆ. ನಮ್ಮ ತಾಲೂಕಲ್ಲೇ ಕೂಡ 10,000 ಆಗಿದೆ. ಒಂದು ಸೈಟು 60-40 ಸೈಟ್ 2.5 ಕೋಟಿ, 30-40 ಸೈಟು 1.25 ಕೋಟಿ, 80 ಲಕ್ಷ. ಈ ರೀತಿ ಬೆಲೆಗಳು ಸ್ಪರ್ಧಾ ರೀತಿಯಲ್ಲಿ ಬೆಳೀತಾ ಇದೆ. ಆದರೆ ಬಡವರು ಎಲ್ಲಿ ಹೊಂದಕ್ಕಾಗತ್ತೆ? ಸಾಧ್ಯ ಇಲ್ಲ. ಇದು ಒಂದು ಭಾಗ. ಆದರೆ ಇನ್ನು ಸರ್ಕಾರಿ ಭೂಮಿಗಳನ್ನು ಬಲಾಢ್ಯರು, ರಾಜಕಾರಣಿಗಳು, ಅಧಿಕಾರಿ ವರ್ಗಗಳು ಬೇನಾಮಿಯಾಗಿ ಅದನ್ನು ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡೋದು ಒಂದು ಭಾಗ. ಇನ್ನು ಅದನ್ನು ಮಾರಾಟ ಮಾಡಿ ಎನ್ಕ್ರೋಚ್ಮೆಂಟ್ ಒತ್ತುವರಿ ಮಾಡಿ ಕೋಟಿ ಕೋಟಿಗಟ್ಟಲೆ ಮಾರಾಟ ಮಾಡೋದು ಒಂದು ಕಡೆ. ಅದ್ರ ಜೊತೆಗೆ ಈ ಬೆಂಗಳೂರು ಸುತ್ತಮುತ್ತ ಅನೇಕ ಭೂಮಿಗಳನ್ನು ಬೇರೆ ರಾಜ್ಯದವರು, ನಾರ್ತ್ ಇಂಡಿಯನ್ಸ್ ಇವತ್ತು ಎಲ್ಲ ಆಕ್ರಮಿಸ್ಕೊಂಡ್ಬಿಟ್ಟಿದ್ದಾರೆ. ಅದು ಒಂದು ಭಾಗ. ಇವತ್ತು ಅನೇಕ ನೋಡಿ, ಸರ್ಕಾರಿ ಭೂಮಿ ಇದ್ರೂ ಕೂಡ ಅದು ಹೋರಾಟ ಮಾಡಬೇಕು. ನೀವು ಹೋರಾಟ, ಒಂದು ಹೋರಾಟಕ್ಕೆ ಏನು ಸರ್ಕಾರ ನಿಮಗೆ ಹಕ್ಕುಪತ್ರಗಳೇನು ಕೊಟ್ಬಿಡಲ್ಲ. ಸುಮಾರು ಸಾರಿ ಹೋರಾಟಗಳು ಮಾಡಬೇಕಾಗುತ್ತೆ. ಅದಕ್ಕೆ ನೀವು ಸಿದ್ಧರಾದರೆ ಆ ಸಮಸ್ಯೆ ಬಗೆಹರಿಯುತ್ತೆ. ಏನಿವತ್ತು ಪ್ರಜಾ ವಿಮೋಚನಾ ಚಳವಳಿ ಬೆಂಗಳೂರು ಪೂರ್ವ ತಾಲೂಕು ಸಮಿತಿಯಿಂದ ಮಹಿಳಾ ದಿನಾಚರಣೆ ಮತ್ತು ವಿವಿಧ ಸಮಿತಿಗಳಿಗೆ ಪದಾಧಿಕಾರಿಗಳ ಆಯ್ಕೆ ಸಭೆಯನ್ನು ನಡೆಸಲಾಯಿತು. ವಿವಿಧ ಹಂತದ ಪದಾಧಿಕಾರಿಗಳು ಕೂಡ ಆಯ್ಕೆಯಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ವಿಶೇಷವಾಗಿ ಮಹಿಳೆಯರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಬಹುಶಃ ಮಹಿಳಾ ದಿನಾಚರಣೆ ಇಡೀ ಪ್ರಪಂಚದಲ್ಲೇ ಮತ್ತು ಭಾರತ ದೇಶದಲ್ಲಿ ಕೂಡ ನಡೀತಾ ಇದೆ, ಮುಂದಿನ ದಿನಗಳಲ್ಲಿ ಕೂಡ ನಡೀತೆ. ಆದರೆ ಇವತ್ತು ಮಹಿಳೆಯರಿಗೆ ಸರ್ಕಾರಗಳು ಸುಳ್ಳು ಭರವಸೆಗಳನ್ನು ನೀಡೋದ್ರ ಮೂಲಕ ಮಹಿಳಾ ಮೀಸಲಾತಿಯನ್ನು ಈ ದೇಶದ ಪ್ರಧಾನಿ ಇದುವರೆಗೂ ತಂದಿಲ್ಲ. ಪ್ರಜಾ ವಿಮೋಚನಾ ಚಳವಳಿಯಿಂದ ಒತ್ತಾಯ ಮಾಡ್ತಾನೆ, ಕೇಂದ್ರ ಸರ್ಕಾರದಲ್ಲಿ ಈ ದೇಶದ ಪ್ರಧಾನಿ ಮಹಿಳೆಯರಿಗೆ ಏನು ಮೀಸಲಾತಿಯನ್ನು ಕೂಡಲೇ ಜಾರಿಗೊಳಿಸಬೇಕು ಮತ್ತು ರಾಜ್ಯ ಸರ್ಕಾರ ಕೂಡ ಜಾರಿಗೊಳಿಸಬೇಕಾಗತ್ತೆ. ಮತ್ತು ಮಹಿಳೆಯರು ಕೂಡ ಜಾತಿ ವರ್ಗಗಳನ್ನು ಬಿಟ್ಟು ಎಲ್ಲರೂ ಕೂಡ ಒಗ್ಗೂಡಬೇಕಾಗತ್ತೆ. ಅವರ ಮೇಲೆ ನಡೆಯತಕ್ಕಂಥ ಒಂದು ದೌರ್ಜನ್ಯಗಳನ್ನು ನಿಲ್ಲಿಸೋದಕ್ಕೆ ಅವರು ಒಗ್ಗೂಡಬೇಕಾಗತ್ತೆ. ಪುರುಷರು ಕೂಡ ಎಲ್ಲ ವಿರೋಧಿಗಳಿರೋದಿಲ್ಲ, ಬೆರಳೆಣಿಕೆಯಷ್ಟು ಜನ ವಿರೋಧಿಗಳಿರ್ಬೋದು. ಅವ್ರ ಜೊತೆ ಪುರುಷರು ಮತ್ತು ಮಹಿಳೆಯರು ಒಟ್ಟಿಗೆ ಸೇರಿ ಆ ದೌರ್ಜನ್ಯಗಳನ್ನು ತಡೆಯೋದ್ರ ಜೊತೆಗೆ ಆರ್ಥಿಕ ಸಬಲತೆಯನ್ನು ಕೂಡ ಮಾಡಬೇಕಾಗತ್ತೆ. ಅವರು ಆ ನಿಟ್ಟಿನಲ್ಲಿ ಕೂಡ ಯೋಚನೆಗಳನ್ನು ಮಾಡಿ ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳನ್ನು ಕೂಡ ಪಡ್ಕೊಬೇಕು ಅನ್ನೋ ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತೇನೆ. ಮತ್ತು ಪ್ರಜಾ ವಿಮೋಚನಾ ಚಳುವಳಿ ಈ ಭಾಗದಲ್ಲಿ ಅನೇಕ ಭಾಗಗಳಲ್ಲಿ ವಿಸ್ತರಣೆಯನ್ನು ಮಾಡುವಂಥ ಜವಾಬ್ದಾರಿ ಎಲ್ಲ ಹಂತದ ಪದಾಧಿಕಾರಿಗಳಿಗಿದೆ. ವಿಶೇಷವಾಗಿ ಇಲ್ಲಿ ಈ ತಾಲೂಕಿನಲ್ಲಿ ಕೋಟಿಗಟ್ಟಲೆ ಬೆಲೆ ಬಾಳಂಥ ಸರ್ಕಾರಿ ಭೂಮಿಯನ್ನು ಅನೇಕರು ಬಲಾಢ್ಯರು, ಬೇರೆ ಬೇರೆ ರಾಜ್ಯಗಳಿಂದ ಬಂದಿರತಕ್ಕಂಥವರು ಕೂಡ ಕಬಳಿಸಿ ನಿವೇಶನಗಳನ್ನು ಮಾಡಿ ಕೋಟಿಗಟ್ಟಲೆ ಹಣ ಮಾಡ್ತಾ ಇದ್ದಾರೆ. ಇದನ್ನು ಸ್ಥಳೀಯ ಅಧಿಕಾರಿಗಳು ಕೂಡ ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಈಗಾಗಲೇ DC ಅವರಿಗೆ ಮನವಿಯನ್ನು ಕೂಡ ಕೊಟ್ಟಿದ್ದೀವಿ ನಾವು. ಹಂಗಾಗಿ ಮುಂದಿನ ದಿನಗಳಲ್ಲಿ ಕೂಡ KR ಪುರಂದಲ್ಲಿ ಈ ಎಲ್ಲರಿಗೂ, ಎಲ್ಲ ಜಾತಿ ವರ್ಗರಹಿತವಾಗಿ ಎಲ್ಲ ಬಡವರಿಗೂ ಕೂಡ ನಿವೇಶನಗಳಿಗಾಗಿ ಹೋರಾಟವನ್ನು ನಾವು ಮಾಡ್ತೇವೆ. ಅದೇ ರೀತಿ ಎಲ್ಲ ಶೋಷಿತ ಸಮುದಾಯಗಳು ಇಡೀ ಚಳುವಳಿಯನ್ನು ಬೆಂಬಲಿಸಬೇಕು ಅನ್ನೋ ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಅಂತ ಹೇಳಿ ನಮ್ಮ ಕೃಷ್ಣಪ್ಪ ಸಾಹೇಬ್ರವರು ಇವತ್ತು ಇಲ್ಲಿ ಒಂದು ಚಿಕ್ಕದಾಗಿ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ರು. ಅದಕ್ಕೋಸ್ಕರ ನಾವೆಲ್ಲ ಬಂದಿದ್ದಕ್ಕೆ ನಮಗೆಲ್ಲರೂ ಸಂತೋಷ ಆಯಿತು. ನಮ್ಮ ಎಲ್ಲರೂ ನಮ್ಮ ಮನಸ್ಪೂರ್ವಕ ಅವ್ರಿಗೆ ಸ್ವಾಗತನ ಬಯಸ್ತೀವಿ ಸರ್.
ಪ್ರಜಾ ವಿಮೋಚನಾ ಚಳವಳಿ ಬೆಂಗಳೂರು ಪೂರ್ವ ತಾಲೂಕು ಸಮಿತಿ ವತಿಯಿಂದ ಈ ದಿನ ಅಂತರರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡಿರ್ತೇವೆ. ಅದೇ ರೀತಿ ಹಲವು ಸ್ಥಳ ಮಟ್ಟದಿಂದ ಹಿಡಿದು ತಾಲೂಕು, ಜಿಲ್ಲಾ ಮಟ್ಟದ ಪದಾಧಿಕಾರಿಗಳ ಆಯ್ಕೆಯನ್ನು ಸಹ ಮಾಡಿದ್ದು, ಈ ದಿನ ಆಯ್ಕೆಯಾದಂಥ ನನ್ನೆಲ್ಲ ಭೀಮ ಬಂಧುಗಳಿಗೆ ನಾನು ಅವರಿಗೆ ಧನ್ಯವಾದಗಳನ್ನು ಹಾಗೆ ಶುಭಾಶಯಗಳನ್ನು ಸಲ್ಲಿಸ್ತೇನೆ. ಮುಂದಿನ ದಿನಗಳಲ್ಲಿ ಈ ನಮ್ಮ ಸಂಘಟನೆ ಮುಖಾಂತರ ಮಹಿಳೆಯರಿಗೆ ಅತಿ ಹೆಚ್ಚಿನ ನ್ಯಾಯವನ್ನು ಬಾಬಾ ಸಾಹೇಬರ ಏನೋ ಒಂದು ಆಶೀರ್ವಾದದ ಮುಖಾಂತರ ಅವರು ಹಾಕಿಕೊಟ್ಟಂಥ ಸಂವಿಧಾನದ ನ್ಯಾಯ ದೊರಕಿಸ್ಕೊಡೋ ಮುಖಾಂತರ ಮಹಿಳೆಯರಿಗೂ ಸಹ ನಮ್ಮ ಸಂಘಟನೆಯಿಂದ ನಾವು ನ್ಯಾಯ ಒದಗಿಸ್ಕೊಡ್ತೀವಿ ಅಂತ ಹೇಳ್ತಾ, ಮತ್ತೊಮ್ಮೆ ಸಮಸ್ತ ವಿಶ್ವದ ಮಹಿಳಾ ಬಂಧುಗಳಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದದೊಂದಿಗೆ ಅವರಿಗೆ ಶುಭಾಶಯಗಳನ್ನು ಅರ್ಪಿಸ್ತೇನೆ. ಜೈ ಭೀಮ್. SK Madesh, ಅಧ್ಯಕ್ಷರು, ಬೆಂಗಳೂರು ವಿಭಾಗೀಯ ಸಮಿತಿ.
ನಾಗರಾಜ್ ಅಂತ, ಉಡಿ ನಾಗರಾಜು. ಇವತ್ತಿನ ದಿನ ಮಹಿಳಾ ದಿನಾಚರಣೆ ಅಂತೇಳಿ ನಮ್ಮನ್ನು ನಮ್ಮ ಸಾಹೇಬರು ಆನೇಕಲ್ ಕೃಷ್ಣಪ್ಪನವರು ಆಗಿರ್ತಕ್ಕಂಥ ನಮ್ಮ ಸಂಘಟನೆ ರಾಜ್ಯಾಧ್ಯಕ್ಷರು ಅವರು ಆಹ್ವಾನಿಸಿದ್ದಕ್ಕೆ ನಾವು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಮತ್ತು ಮಹಿಳಾ ಘಟಕಕ್ಕೆ, ಮಹಿಳಾ ಘಟಕದವರು ನಮ್ಮ ಮಹಿಳಾ ಇವರಿಗೆ ನಮಗೆ ಸ್ವಾಗತವನ್ನು ಅರ್ಪಿಸ್ತಾ ಇದ್ದೇವೆ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಇವತ್ತು ಮಹಿಳಾ ದಿನಾಚರಣೆ ಅಂಗವಾಗಿ ಕಾರ್ಯಕ್ರಮನ ಆನೇಕಲ್ ಕೃಷ್ಣಪ್ಪ ಸರ್ ಆಯೋಗದಲ್ಲಿ ಆಯೋಜಿಸಿದರು. ಹಂಗಾಗಿ ಇವತ್ತು ಒಂದು ಜಿಲ್ಲಾ ಮಟ್ಟದಲ್ಲಿ ಉಪಾಧ್ಯಕ್ಷರಾಗಿ ನನ್ನ ಆಯ್ಕೆ ಮಾಡಿದ್ದಾರೆ. ಅವ್ರಿಗೆ ಧನ್ಯವಾದಗಳು. ಮಹಿಳಾ ದಿನಾಚರಣೆ ಅಂಗವಾಗಿ ಅವ್ರಿಗೂ, ಮಹಿಳೆಯರಿಗೆ, ನಮ್ಮ ನಾಡಿನ ಎಲ್ಲ ಮಹಿಳೆಯರ ಹೆಣ್ಮಕ್ಳಿಗೆ ಧನ್ಯವಾದಗಳು.
ಏನಿ ದಿನ ಪ್ರಜಾ ವಿಮೋಚನಾ ಚಳುವಳಿ ವತಿಯಿಂದ ಮಹಿಳಾ ದಿನಾಚರಣೆಯನ್ನು ಆಚರಿಸಬೇಕಂತ ನಮ್ಮ ಆನೇಕಲ್ ಕೃಷ್ಣಪ್ಪ ಸಾಹೇಬರು ಹೇಳಿದಾಗ ಬೆಂಗಳೂರು ಪೂರ್ವ ತಾಲೂಕದಲ್ಲಿ ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮ ಬಂದಂಥ ಎಲ್ಲ ಮಹಿಳೆಯರಿಗೂ ಹಾಗೂ ಸಂಘದ ಪದಾಧಿಕಾರಿಗಳಿಗೂ ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ. ಈ ದಿನ ಮಹಿಳೆಯ ದಿನಾಚರಣೆಯನ್ನು ನಾವು ಇಲ್ಲಿ ಬೆಂಗಳೂರು ಪೂರ್ವ ತಾಲೂಕಿನಲ್ಲಿ ಆಚರಿಸಿ ಮಾಡಿದ್ದೀವಿ. ಮಹಿಳೆಯರು ಇನ್ನೂ ಮುಂದೆ ಮುಂದಿನ ದಿನಗಳಲ್ಲಿ ಹೆಚ್ಚಾಗಿ ಸಂಘಟನೆಯಲ್ಲಿ ಸೇರಿಕೊಂಡು ಮಹಿಳೆಯರು ಯಾವುದಕ್ಕೂ ಕಮ್ಮಿ ಇಲ್ಲ ಅಂತ ಹೋರಾಟ ಮಾಡಬೇಕು. ಮಹಿಳೆಯರಿಂದ ಈ ದೇಶದಲ್ಲಿ ಎಲ್ಲರಿಗೂ ಒಳ್ಳೆಯದಾಗಬೇಕು ಅಂತ ಹೇಳ್ತಾ ಜೈ ಭೀಮ್.